ಹಾಯ್ ಫ್ರೆಂಡ್ಸ್, ಇವತ್ತು ನಿಮಗೊಂದು ಈಸಿ ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. Welcome to Flavour by Sheeba channel. Daily ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ, ಜೊತೆಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೇಗೆ ಮಾಡೋದು ಈಗ ಶಾವಿಗೆ ಉಪ್ಮಾ ಅಂತ ಹೇಳ್ಕೊಡ್ತೀನಿ. ಸ್ಪೆಷಲ್ ಏನಂದರೆ ಸೇಮಿಯಾ ಚಿಕನ್ ಉಪ್ಮಾ ಇದು ನಾನು ಮಾಡ್ತಾಯಿರೋದು. ಭಾಳ ಈಸಿ ಬ್ರೇಕ್ಫಾಸ್ಟು ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಒಂದು ಪಾತ್ರೆಯಲ್ಲಿ ಬಿಸಿನೀರಿಡಿ, ನೀರಿಟ್ಬಿಟ್ಟು ಬಿಸಿ ನೀರು ಬಿಸಿ ಆಗುವಂಥ ಸಮಯದಲ್ಲಿ ಈ ಶಾವಿಗೆನ ಸೇಮಿಯಾನ ನಾವು ಹಾಕ್ಕೊಡ್ಬೇಕು. ಸ್ವಲ್ಪ ದಪ್ಪ ಇರುವಂಥ ಸೇಮಿಯಾ ಇದು, ಅದನ್ನು ಹಾಕ್ಕೊಡಿ. ಫ್ರೈಡ್ ಸಿಗುತ್ತೆ, ರೆಡಿಮೇಡ್ ಸಿಗುತ್ತೆ, ಅದನ್ನು ಹಾಕಿ ಅದು ಚೆನ್ನಾಗಿ ಒಂಥರ ನೀರಲ್ಲಿ ಕುದ್ದು ಬೇಯಲಿಕ್ಕೆ ಆಗುವಂಥ ಸಮಯದಲ್ಲಿ ಎರಡು ಡ್ರಾಪ್ ಎಣ್ಣೆ ಹಾಕ್ಕೊಡ್ಬೇಕು. ಅದು ಯಾಕೆ ಎಣ್ಣೆ ಹಾಕ್ತೀವಿ ಅಂದರೆ ಆ ಸೇಮಿಯಾ ಒಂದಕ್ಕೊಂದಕ್ಕೆ ಅಂಟ್ಕೊಳ್ಳೋದಿಲ್ಲ ಆಗ, ಅದಕ್ಕೆ ಅಂತಲೇ ಎರಡು ಡ್ರಾಪ್ ಆಯಿಲ್ ಹಾಕೋದು. ಈಗ ನೋಡಿ ಬೇಯಲಿಕ್ಕಾಗಿದೆ. ನಮಗೊಂದು ಸ್ಪೂನಲ್ಲಿ ಒಂದು ಒಂದ ಎರಡು ತೆಗೆದು ಹಿಂಗೆ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಅಂತೇಳಿ. ಅದನ್ನು ನೀರಿಂದ ಸಪ್ರೇಟ್ ಮಾಡಿ ತೆಗೆದಿಡಿ, ಅದಲ್ಲಿರಲಿ. ಈಗ ಬಾಣಲಿ ಇಡೋಣ. ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆಗುವಂಥ ಸಮಯದಲ್ಲಿ ನಾನು ಎರಡು ಆನಿಯನ್ನ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆಯಿತು. ಈಗ ನಮಗೆ ಆ ಸಣ್ಣದಾಗಿ ಚಾಪ್ ಮಾಡಿಟ್ಟಂಥ ಆನಿಯನ್ ಹಾಕೋಣ. ಯೂಶ್ವಲಿ ಸೇಮಿಯಾ ಉಪ್ಮಾ ಅಂದರೆ ಇಷ್ಟ ಆಗಲ್ಲ ಯಾರಿಗೂ, ಬಟ್ ಇದು ಮಾಡಿ ನೋಡಿ. ಚಿಕನ್ ಹಾಕಿ ಮಾಡ್ಬೋದು, ಕೀಮಾ ಹಾಕಿ ಮಾಡ್ಬೋದು. ಹಂಗೆ ಹಾಕಿ ಮಾಡುವಾಗ ಅದ್ರ ಟೇಸ್ಟ್ ಬೇರೆ ಆಗುತ್ತೆ ನೋಡಿ, ಯಾರಾದರೂ ತಿಂತಾರೆ ಆಗ. ನೋಡಿ, ಈಗ ಇದ್ರ ಈರುಳ್ಳಿ ಎಲ್ಲ ಚೆಂದ ಫ್ರೈ ಆಗಿ ಬಂತು. ಈಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಅದರದ್ದು ಹಸಿ ವಾಸನೆ ಹೋಗಲಿ. ಆಮೇಲೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಾಕ್ಕೊಳ್ತಾ ಇದ್ದೀನಿ. ಅದು ಇದಾಗಲಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ, ಬಾಡಿಸ್ತಾ ಇರಬೇಕು. ಈಗ ಒಂದು ಎರಡು ಟೊಮೆಟೊನ ಸಣ್ಣ ಸಣ್ಣದಾಗಿ, ಅದು ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಆನಿಯನ್ನು, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಚೆಂದ ಫ್ರೈ ಆಗ್ತಾಯಿರಲಿ. ನೋಡಿ, ಅದು ಒಂಥರ ಬೆಂದಂಗೆ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಆಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಆ ಟೈಮಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ಪೂನು ಅಚ್ಕಾರದ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಇದ್ರ ಜೊತೆಗೆ ಪೆಪ್ಪರ್ ಪೌಡ್ರನ್ನ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಪೆಪ್ಪರ್ ಪೌಡ್ರ್ ಸ್ಮೆಲ್ಲೇ ಬೇರೆ, ಗರಂ ಮಸಾಲೆ, ಈಗ ಗರಂ ಮಸಾಲ ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಅದ್ರ ಸ್ಮೆಲ್ಲೇ ಒಂಥರ ಚೆಂದ. ಇದೆಲ್ಲ ಹಾಕ್ಬಿಟ್ಟು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಇದೆಲ್ಲ ಮಿಕ್ಸ್ ಆಗಲಿ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ.
ನಾನು ಒಂದು ಆರೇಳು ಪೀಸ್ ಚಿಕನ್, ದೊಡ್ಡ ದೊಡ್ಡ ಚಿಕನ್ ಪೀಸ್ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ನೈಸಾಗಿ ಒಂಥರ ನೈಸ್ ಅಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ಅದೆಲ್ಲ ಹೊಂದ್ಕೊಳ್ಳಿ, ಎಲ್ಲ ಮಸಾಲೆ ಹೊಂದ್ಕೊಂಡು ನೋಡಿ ಈ ಥರ ಹೊಂದ್ಕೊಳ್ಳುತ್ತೆ, ಎಲ್ಲನೂ ಒಟ್ಟಿಗೆ ಬಂದು ಸೇರುತ್ತೆ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸೇರುತ್ತಲ್ಲ, ಹಂಗೆಲ್ಲ ಆಗೋ ಟೈಮಲ್ಲಿ ನಾನು ಹೇಳಿದ್ನಲ್ಲ, ಚಿಕನ್ನ ನಾನು ಮಿಕ್ಸಿಲಿ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂಥೇಳಿ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಆಯಿತಾ? ಇದೊಂದು ಐದಾರು ಪೀಸ್ ತೊಗೊಂಡಿದ್ದೀನಿ ಅಷ್ಟೇ ಚಿಕನ್, ದೊಡ್ಡ ದೊಡ್ಡ ಪೀಸ್ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ತೆಗೆದಿದ್ದೀನಿ ಇದನ್ನು. ಮಟನ್ ಕೀಮಾದಲ್ಲೂ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಇದನ್ನು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಆಯಿತಾ? ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಚಿಕನ್ಗೆ. ಒಂದು ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸಿ ಅಷ್ಟೇ ಸಾಕು, ಬೇಗ ಬೇಯುತ್ತೆ. ಯಾಕಂದರೆ ಸಣ್ಣ ಸಣ್ಣ ಪೀಸ್ ಆಗಿರುತ್ತಲ್ಲ, ಹಾಗಾಗಿ ಬೇಗ ಬೇಯುತ್ತೆ. ಈ ಬೆಂದಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ನಿಮಗೆ ಕಲರು ಒಂದು ಕಲರ್ ಚೇಂಜ್ ಆಗುತ್ತೆ ಚಿಕನ್ದು. ಎರಡನೇದು ಪ್ರೆಸ್ ಮಾಡಿ ನೋಡುವಾಗ ಅದು ಅಮ್ಕೋಗಿ ಗೊತ್ತಾಗುತ್ತೆ ಬೆಂದಿದೆ ಅಂತ ಹೇಳಿ. ಇದಿಷ್ಟು ಚೆನ್ನಾಗಿ ಇದಾಗಲಿ ನೋಡಿ. ನಾವು ನೀರು ಎಷ್ಟು ಹಾಕಿದ್ವಿ ಅದರಲ್ಲೂ ನೀರು ಬಿಟ್ಕೊಂಡಿದೆ ನೋಡಿ, ಅದಕ್ಕೆ ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ಳಿ. ಚಿಕನ್ ಅದೇ ನೀರಲ್ಲಿ ತನ್ನ ಅದರಲ್ಲೇ ನೀರಿರುತ್ತೆ, ಅದರಲ್ಲೇ ಬೇಯುತ್ತೆ. ಈಗ ಒಂಚೂರು ಒಂದು ಸ್ಪೂನು ಅಷ್ಟು ಸೋಯಾ ಸಾಸು ಮತ್ತು ಒಂದು ಸ್ಪೂನು ಟೊಮೆಟೊ ಸಾಸ್ ಹಾಕ್ಕೊಳ್ಳಿ. ಆಯಿತಾ? ಸೋಯಾ ಸಾಸ್ ಮತ್ತು ಟೊಮೆಟೊ ಸಾಸ್ ಎರಡು ಹಾಕಿದ್ದೀನಿ, ಒಂದೊಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ಇದನ್ನೆಲ್ಲ, ನಿಜವಾಗ್ಲೂ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ಚೆಂದ ಹೊಂದ್ಕೊಂಡು ಬರುತ್ತೆ. ಈ ಥರ ಆಗಿ ಬರುವಾಗ ನಾವು ಈ ಶಾವಿಗೆನ ಬೇಯಿಸಿಟ್ಕೊಂಡಿದ್ವಿ ನೋಡಿ, ಸೇಮಿಯಾನ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸೇಮಿಯಾ ಹಾಕೋ ಮುಂಚೆ ಒಂದು ಸಲ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡ್ಕೊಂಬಿಡಿ. ಅದಾದಮೇಲೆ ನಮ್ಗೆ ಹಾಕಿದ್ರೆ ಅಲ್ಲಲ್ಲೇ ಉಪ್ಪು ಖಾರ ಹಿಡಿದು ಬಿಡುತ್ತೆ. ಹಾಗಾಗಿ ಫಸ್ಟ್ ಅದನ್ನು ಚೆಕ್ ಮಾಡಿಕೊಂಡು ಎಲ್ಲ ಸರಿ ಇದೆ ಅನ್ನುವಾಗ ಈ ಶಾವಿಗೆನ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆ ಸೂಪರ್ ಬ್ರೇಕ್ಫಾಸ್ಟ್, ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.